ಕಾಂಗ್ರೆಸ್ ಕಾರ್ಯಕರ್ತರಿಗೆ ಶಾಕ್ ಕೊಟ್ರ nayana motamma. ಕೇಸರಿ ಶಾಲು ಹಾಕಿ ಮುತಾಲಿಕ್ ಜೊತೆ ಕಾಣಿಸಿಕೊಂಡ ಶಾಸಕಿ hindu maha ganapati ಪೂರ್ವಭಾವಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಚಿಕ್ಕಮಗಳೂರಿನ mudigere ಕಾಂಗ್ರೆಸ್ನ ಶಾಸಕಿ nayana motamma ಮೂಡಿಗೆರೆಯ ಅಡ್ಯಾಂತಯ್ಯ ರಂಗಮಂದಿರದಲ್ಲಿ ನಡೆದಂಥ ಕಾರ್ಯಕ್ರಮ. hindu maha ganapati ಸಮಿತಿಯ ಕಾರ್ಯಾಧ್ಯಕ್ಷೆ nayana motamma. ಸೊ ಇದಕ್ಕಿದ್ದಾಗೇನೆ ಕೇಸರಿ ಶಾಲು ಹಾಕೊಂಡು ಬಂದ್ಬಿಟ್ರಲ್ಲ, ಅದಕ್ಕೆ ಸ್ವಲ್ಪ ಗಾಬರಿ ಆಗಿದ್ದಾರೆ. ಇವ್ರು ಏನಪ್ಪ, ಇವರು ಕಾಂಗ್ರೆಸ್ ಗಿಂಗ್ರೆಸ್ ಬಿಟ್ಬಿಡ್ತಾರಾ, BJP ಏನಾದ್ರು ಸೇರ್ಪಡೆ ಆಗ್ಬಿಡ್ತಾರಾ ಏನು ಅಂತ. ಸೊ ಇದು ಆ ಭಾಗದಲ್ಲಿ ಸ್ವಲ್ಪ ಚರ್ಚೆ ಕಾರಣವಾಗಿದೆ. hindu maha ganapati ಸಮಿತಿಯ ಕಾರ್ಯಾಧ್ಯಕ್ಷ ಅಂತೆ ಅವರು, ನಾ ಕಾರಣಕ್ಕಾಗಿ ಶಾಲು ಹಾಕೊಂಡು ಹೋಗಿದ್ದೀನಿ ಅಂತ ಹೇಳ್ತಾರೆ ಅಂತ ಕಾಣಿಸುತ್ತೆ. ಬಟ್ ಕಾಂಗ್ರೆಸ್ನ ಶಾಸಕರು ದಿಢೀರಂತ ಬದಲಾವಣೆ ಆಗಿರೋದನ್ನು ನೋಡಿ ಕಾಂಗ್ರೆಸ್ ಕಾರ್ಯಕರ್ತರಿಗೆ ಒಂದು ರೀತಿಯಾದ ಶಾಕ್ ಆಗಿದೆ. ಏನಪ್ಪ ಇದು, ನಾವು ಆಯ್ಕೆ ಮಾಡಿ ಕಳಿಸಿದಂಥ nayana motamma ಅವರು ಹೀಗೆ ಮಾಡ್ತಿದ್ದಾರೆ ಅಂತ. ಬಟ್ ಕೇಸರಿ ಶಾಲು ಅಂದಿದ ತಕ್ಷಣ BJP ಅಂತ ಅಂದ್ಕೊಳ್ಳೋದು ತಪ್ಪಾಗತ್ತೆ. ಸೊ ಅವರು ಇಲ್ಲೇ ಹೇಳ್ತಾ ಇರೋ ಹಾಗೇನೆ hindu maha ganapati ಸಮಿತಿಯ ಕಾರ್ಯಾಧ್ಯಕ್ಷ ಅಂತೆ. ಸೊ ಆ ಕಾರಣಕ್ಕಾಗಿ ಹಾಕ್ಕೊಂಡು ಹೋಗಿರಬಹುದು ಅನ್ನೋದನ್ನು ಕೂಡ ಹೇಳಲಾಗ್ತಾ ಇದೆ. ಬಟ್ ಅವರ ಸ್ಪಷ್ಟನೆ ಏನು ಅನ್ನೋದು ಇಲ್ಲಿ ಮುಖ್ಯ ಆಗುತ್ತೆ. ಬಟ್ ಒಂದಷ್ಟು ಗೊಂದಲ ಸೃಷ್ಟಿಯಾಗಿದೆ ಅನ್ನೋದನ್ನು ಹೇಳ್ತಾ ಇದ್ದಾರೆ. ಇದೊಂದು ಧರ್ಮಕ್ಕೆ ಸಂಬಂಧಪಟ್ಟಿರೋದು. ಆ್ಯಕ್ಚುಲಾಗಿ ನಾವು ನೋಡೋದಿದ್ರೆ ಈ ಗಣಪತಿ ಹಬ್ಬವನ್ನೆಲ್ಲ ಧರ್ಮವೂ ನೋಡಲ್ಲ. ಗಣಪತಿ ಹಬ್ಬ ಆಚರಣೆ ಬಂದಿದೆ, ಎಲ್ಲರೂ ಒಗ್ಗಟ್ಟಾಗಿ ಇರಬೇಕು ಅಂತ. ಸೊ ಆದರೆ ಈಗ ಕೇಸರಿ ಅಂದಿದ ತಕ್ಷಣ ಎಲ್ಲರೂ ಮೈಂಡ್ಸೆಟ್ ಹೆಂಗಾಗಿದೆ, ಅದು BJP ಅನ್ನೋದು. ಸೊ ಹಾಗಾಗಿ ಇವರು ರಾಜಕೀಯದಲ್ಲೇ ಇರೋದ್ರಿಂದ, ಅದರಲ್ಲೂ BJP ನಾಯಕರು ಇದ್ದಂಥ ವೇದಿಕೆಯಲ್ಲಿ ಅವರು ವೇದಿಕೆಯನ್ನು ಹಂಚ್ಕೊಂಡಿರೋದ್ರಿಂದ ಈ ಥರದೊಂದು ಪ್ರಶ್ನೆ ಹುಟ್ಕೊಳ್ತಾ ಇದೆ. ಬಟ್ ಅಲ್ಲಿನ ಹಿಂದೂ ಮತಗಳನ್ನು ಸೆಳೆಯುವಂಥ ನಿಟ್ಟಿನಲ್ಲೂ ಇವರು ಈ ಪ್ಲ್ಯಾನ್ ಮಾಡಿರ್ಬೋದು. ಅವ್ರ ಲೆಕ್ಕಾಚಾರ ಏನು ಅನ್ನೋದು ಗೊತ್ತಾಗಬೇಕಾಗತ್ತೆ. ನದಿ ಅಂದರೆ ಕಾಂಗ್ರೆಸ್ಸು, ದಡ ಅಂದರೆ BJPನಾ? ನಾಳೆ ನಾನು BJPಗೆ ಬರ್ತೀನೋ, ಕಾಂಗ್ರೆಸ್ನಲ್ಲಿ ಉಳಿತೇನೋ, BSPಗೆ ಹೋಗ್ತೀನೋ ಅನ್ನೋದಕ್ಕೆ ಇನ್ನೂ 3 ವರ್ಷ ಕಾಯೋಣ, ಅದಾದ ಮೇಲೆ ನೋಡೋಣ ಅಂತ ಶಾಸಕಿ nayana motamma ಕಾರ್ಯಕ್ರಮದಲ್ಲಿ ಹೇಳಿರೋದು. ಈ ಮಾತು ನೋಡಿ ಅಚ್ಚರಿ ಕಾರಣ ಆಗಿರೋದು. ಅವ್ರು ಶಾಲು ಹಾಕೊಂಡಿರೋದು ಅಚ್ಚರಿ ಕಾರಣ ಆಗಿರೋದಲ್ಲ, ಅವ್ರು ಹೇಳಿರೋ ಈ ಮಾತು ಅಚ್ಚರಿ ಕಾರಣ ಆಗಿರೋದು, ಶಾಕ್ ಆಗಿರೋದು. ನದಿ ಅಂದರೆ ಕಾಂಗ್ರೆಸ್ಸು, ದಡ ಅಂದರೆ BJPನ? ನಾಳೆ ನಾನು BJPಗೆ ಬರ್ತೀನೋ, ಕಾಂಗ್ರೆಸ್ನಲ್ಲಿ ಉಳಿತೀನೋ, BSPಗೆ ಹೋಗ್ತೀನೋ ಅಂದರೆ ಇವ್ರು ಸದ್ಯದಲ್ಲಿ ಏನೋ ಬೇರೆ ಬದಲಾವಣೆ ಮಾಡೋ ಸ್ಕೆಚ್ ಹಾಕೊಂಡಿದ್ದಾರೆ ಅಂತ ಕಾರ್ಯಕರ್ತರಿಗೆ ಗೊಂದಲ ಆಗಿದೆ. ಇನ್ನು 3 ವರ್ಷ ಕಾಯೋಣ, ಆಮೇಲೆ ನೋಡೋಣ ಅಂತ ಬೇರೆ ಹೇಳ್ಬಿಟ್ಟಿದ್ದಾರೆ. ಸೊ ಆಮೇಲೆ ನೋಡೋಣ ಅಂತಂದ್ರೆ ಹಾಗಿದ್ರೆ ಇವರು ಕಾಂಗ್ರೆಸ್ನಲ್ಲಿ ಇರೋ ಥರ ಕಾಣಿಸ್ತಾ ಇಲ್ಲ, ಕಾಂಗ್ರೆಸ್ನ ಬಿಡೋ ಥರ ಇದ್ದಾರೆ ಅಂತ ಕಾಣಿಸುತ್ತೆ. ಅಥವಾ ಮುಂದಿನ ದಿನಗಳಲ್ಲಿ ಇನ್ನೆಲ್ಲಿಗೋ ಜಂಪ್ ಆಗೋ ಪ್ಲಾನ್ನಲ್ಲಿ ಇದ್ದಾರೆ ಅಂತ ಕಾಣಿಸುತ್ತೆ. ಇವರ ತಾಯಿ ಮೋಟಮ್ಮ ಅವರು ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡವರು. ಅದರ ಆಧಾರದ ಮೇಲೆ nayana motamma ಅವರು ಕೂಡ ಎಲೆಕ್ಷನಿಗೆ ನಿಂತಿದ್ದು. ಆ ಭಾಗದಲ್ಲಿ ಮೋಟಮ್ಮ ಅಂತಂದ್ರೆ ಬಹಳ ಹೆಸರು ಮಾಡಿದ್ದಾರೆ. ಸೊ ಸಾಕಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನು ಚಿಕ್ಕಮಗಳೂರು mudigere ಭಾಗದಲ್ಲಿ ಮಾಡಿದ್ದಾರೆ. ಆ ಭಾಗದ ಜನರಿಗೆ ಮೋಟಮ್ಮ ಅವರ ವರ್ಚಸ್ಸು ಏನು ಅನ್ನೋದು ಬಹಳ ಚೆನ್ನಾಗಿ ಗೊತ್ತಿದೆ. ಸೊ ಅವರ ಮಗಳಾಗಿ nayana motamma ಅವರು ಕಾಂಗ್ರೆಸ್ನಲ್ಲೇ ಇರ್ತೀನಿ, ಇದ್ರೂ ಕಾಂಗ್ರೆಸ್ಸು, ಕೊನೆವರೆಗೂ ಕಾಂಗ್ರೆಸ್ ಅನ್ನೋದು ಬಿಟ್ಟು 3 ವರ್ಷ ಆದ್ಮೇಲೆ ನೋಡ್ತೀನಿ, ನಾನು ಎಲ್ಲಿರ್ತೀನೋ ಏನು ಮಾಡ್ತೀನೋ ಗೊತ್ತಿಲ್ಲ ಅಂತ ಹೇಳಿರೋ ಮಾತಿದೆಯಲ್ಲ, ಈ ಮಾತೆ ಸಹಜವಾಗಿಯೇ ಕಾರ್ಯಕರ್ತರಿಗೆ ಒಂದು ಆಘಾತ ತರಿಸಿರೋದು. ಯಾಕೆ ಹಿಂಗೆ ಮಾತಾಡ್ಬಿಟ್ರು, BJP leaders ಜೊತೆಗೆ ವೇದಿಕೆ ಹಂಚ್ಕೊಂಡಿದ್ದಾರೆ, ಈ ಮಾತಾಡಿರೋದು ಚರ್ಚೆಗೆ ಕಾರಣವಾಗಿದೆ.
ಶಾಸಕಿ ಆದಾಗ ಅಂದ್ರೆ ಮೊದಲೇ ವರ್ಷದಲ್ಲಿ ಈ ಮಾತು ಹೇಳಿದ್ದೆ. ಸೊ ಅಷ್ಟು ನನಗೆ ಈ ಒಂದು ಸಂಬಂಧ ಗಣಪತಿ ಜೊತೆ. ಆದ್ರೆ ಇವತ್ತು ನನಗೊತ್ತು ಸಾಕಷ್ಟು ಪ್ರಶ್ನೆಗಳಿದೆ, ಅದು ನನ್ನ ವಿಚಾರದಲ್ಲಿ ಕುತೂಹಲಗಳು ಇದೆ. ಇವತ್ತು ನಾನು ಕೇಸರಿ ಶಾಲ್ ಹಾಕೊಂಡ್ ಬಂದಿದ್ದೀನಿ, ನನ್ನ ಜೊತೆ ನನ್ನ ಸುಮಾರು ಜನ ಕಾರ್ಯಕರ್ತರು ಬಂದಿದ್ದಾರೆ. ಏನು ನಾನು ನದಿ ಅಂದ್ರೆ ಕಾಂಗ್ರೆಸ್, ದಡ ಅಂದ್ರೆ ಬಿಜೆಪಿನ ಅಂತ. ಸೊ ನಾನು ಇಲ್ಲಿ ಬಂದಿರೋದು ಗಣಪತಿಗೋಸ್ಕರ, ನಾನು ಇಲ್ಲಿ ಬಂದಿರೋದು ನನ್ನ ಧರ್ಮಗೋಸ್ಕರ. ಯಾಕಂದ್ರೆ ನಾವು ಹುಟ್ಟಿದಾಗ ನಮಗೆ ಯಾರಿಗೂ ಗೊತ್ತಿರೋದಿಲ್ಲ, ನಾವ್ ಈ ಒಂದು ಜಾತಿಯಲ್ಲಿ ಹುಡ್ತೀವಿ, ಈ ಒಂದು ಧರ್ಮದಲ್ಲಿ ಹುಡ್ತೀವಿ, ಅಥವಾ ಹೆಣ್ಣಾಗಿ ಹುಡ್ತೀವಿ, ಗಂಡಾಗ್ ಹುಡ್ತೀವಿ ಅಂತ ನಮಗ್ ಗೊತ್ತಿಲ್ಲ. ಆದ್ರೆ ನಮಗೆ ದೇವ್ರು ಇಲ್ಲಿ ಕಳಿಸ್ಕೊಟ್ಟಿದ್ದಾನೆ. ನನಗೆ ಇವತ್ತು ಹಿಂದೂ ಆಗಿ, ದಲಿತೆ ಆಗಿ, ಮಹಿಳೆ ಆಗಿ ಇವನ್ ಹುಟ್ಸಿದಾನೆ, ಮೂಡಿಗೆರೆಯಲ್ಲಿ ಹುಟ್ಸಿದಾನೆ ಅಲ್ವಾ? ಸೊ ಅದಾಗಿ ನಾನು ಹುಟ್ಟಿರೋದ್ರಿಂದ ನಾನು ಆ ಒಂದು ಅಸ್ತಿತ್ವದಿಂದ ನಾನು ಇವತ್ತು ಇಲ್ಲಿ ಬಂದಿದ್ದೀನಿ. ಸೊ ನಾನು ಇವತ್ತು ಶಾಸಕಿ ಪಕ್ಷ ಪ್ರತಿನಿಧಿಸೋದು ಆಮೇಲೆ, ಫಸ್ಟ್ ನಾನು ಜವಾಬ್ದಾರಿ ಸ್ಥಾನದಲ್ಲಿ ಇವತ್ತು ಕಾರ್ಯಾಧ್ಯಕ್ಷ ಆಗಿ ನಾನು ನಿಮ್ ಮುಂದೆ ಬಂದಿದ್ದೀನಿ. ಸೊ ಯಾರಿಗೂ ಈ ಪ್ರಶ್ನೆ ಮೂಡ್ ಬರಬಾರ್ದು, ಯಾವ ಪಕ್ಷದವರಿಗೂ ಮೂಡ್ ಬರಬಾರ್ದು. ನಾಳೆ ನಾನು ಬಿಜೆಪಿಲಿ ಬರ್ತೀನೋ, ಕಾಂಗ್ರೆಸ್ ಅಲ್ಲಿ ಉಳಿತೀನೋ, ಅಥವಾ SDPIಗೆ ಹೋಗ್ತೀನೋ, ಅಥವಾ BSPಗೆ ಹೋಗ್ತೀನೋ, ಆ ಪ್ರಶ್ನೆಗೆ ಉತ್ತರ ಇನ್ 3 ವರ್ಷ ಕಾರಣ, ಅದಾದ್ಮೇಲೆ ನೋಡೋಣ. ಬಟ್ ಆದ್ರೆ ಇವತ್ತು ನಾನು ಕಾಂಗ್ರೆಸ್ ಪಕ್ಷದ ಶಾಸಕಿಯಾಗಿ ಇವತ್ತು ನಾನು ಇಲ್ಲಿ ನಿಂತಿದ್ದೇನೆ. ಸೊ ಅದನ್ನ ನಾನು ಗುರ್ತಿಸ್ಕೊಳ್ಳೇಬೇಕಾಗತ್ತೆ. ಬಟ್ ಎಷ್ಟು ನಾನು ಕಾಂಗ್ರೆಸ್ ಪಕ್ಷದ ಶಾಸಕಿ, ಅದ್ರ ಜೊತೆ ನನಗೆ ಸಾಕಷ್ಟು ಅಸ್ತಿತ್ವಗಳು ಕೂಡ ಇದೆ. ಅದನ್ನೆಲ್ಲ ಸೇರ್ಕೊಂಡು ನಾನು ಇವತ್ತು nayana motamma ಆಗಿದ್ದೀನಿ. ಶಾಸಕಿ ಆದಾಗ ಅಂದ್ರೆ ಮೊದಲೇ ವರ್ಷದಲ್ಲಿ ಈ ಮಾತು ಹೇಳಿದ್ದೆ. ಸೊ ಅಷ್ಟು ನನಗೆ ಈ ಒಂದು ಸಂಬಂಧ ಗಣಪತಿ ಜೊತೆ. ಆದ್ರೆ ಇವತ್ತು ನನಗೊತ್ತು ಸಾಕಷ್ಟು ಪ್ರಶ್ನೆಗಳಿದೆ, ಅದು ನನ್ನ ವಿಚಾರದಲ್ಲಿ ಕುತೂಹಲ.
ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್. ಪ್ರಕಾಶ್, nayana motamma ಅವರು ಕಾರ್ಯಕ್ರಮದಲ್ಲಿ ಕಾಣಿಸ್ಕೊಂಡಿದ್ದು, ಕೇಸರಿ ಶಾಲ್ ಹಾಕಿಸ್ಕೊಂಡಿದ್ದು, ಇದ್ಯಾವುದೂ ಪ್ರಶ್ನೆ ಅನಿಸ್ತಿಲ್ಲ. ಬಟ್ 3 ವರ್ಷ ಆದಮೇಲೆ ಕಾಂಗ್ರೆಸ್ನಲ್ಲಿ ಇರ್ತೀನೋ BJPಗೆ ಹೋಗ್ತೀನೋ, ಈ ಥರದ ಸ್ಟೇಟ್ಮೆಂಟ್ಗಳು ಕಾಂಗ್ರೆಸ್ ಕಾರ್ಯಕರ್ತರ ತಲೆಯಲ್ಲಿ ಯಾವ ಥರ ಹುಳ ಬಿಟ್ಟಿದೆ? ಯಾಕೆ ಈ ಥರ ಮಾತಾಡಿದ್ರು? ಅದ್ರದ್ದು ಹಿಂದೆ ಏನಾದ್ರು ಚರ್ಚೆಗಳಾಗಿತ್ತಾ ಹೇಗೆ?
ನೀತಿ, ಚಿಕ್ಕಮಗಳೂರು ಜಿಲ್ಲೆಯ mudigere ಯ ಕಾರ್ಯಕ್ರಮದಲ್ಲಿ ಹಿಂದೂ ಮಹಾಗಣಪತಿಯ ಪೂರ್ವಭಾವಿ ಕಾರ್ಯಕ್ರಮದಲ್ಲಿ mudigere ಶಾಸಕಿ nayana motamma ಒಂದ್ ರೀತಿ ಶಾಕ್ ಸ್ಟೇಟ್ಮೆಂಟ್ ಅಂತಾನೆ ಕೂಡ ಹೇಳಲಾಗ್ತಾ ಇದೆ. ಆ ತರದ ಒಂದು ಚರ್ಚೆಗಳು ಕೂಡ ಈಗಾಗ್ಲೇ ಆಗ್ತಾ ಇರುವಂತದ್ದು. ಯಾಕಂತಂದ್ರೆ ಅವರು pramod muthalik ಅವ್ರ ಜೊತೆ ವೇದಿಕೆಯನ್ನು ಕೂಡ ಒಂದ್ ಕಡೆ ಹಂಚ್ಕೊಂಡಿದ್ರೆ ಅದು ಎಲ್ಲೋ ಒಂದ್ ಕಡೆ ಒಂದಿಷ್ಟು ಮತದಾರರನ್ನ ಸೆಳೆಯೋದಕ್ಕೆ ಈ ರೀತಿ ಪ್ಲಾನ್ ಮಾಡಿದ್ರ ಅನ್ನೋದು ಒಂದ್ ಕಡೆ ಚರ್ಚೆ ಆದ್ರೆ, ಇನ್ನೊಂದ್ ಕಡೆ ಅವರ ಹೇಳಿಕೆಗಳು ಸಾಕಷ್ಟು ಈಗಾಗ್ಲೇ ಮತ್ತೆ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಒಂದಿಷ್ಟು ಚರ್ಚೆಗೆ ಗ್ರಾಸವಾಗ್ತಾ ಇರುವಂತದ್ದು. ನಾನು ಹಿಂದೂವಾಗಿ, ದಲಿತೆಯಾಗಿ, ಮಹಿಳೆಯಾಗಿ ನಾನು ಕೂಡ ಹುಟ್ಟಿರುವಂತದ್ದು. ಹುಟ್ಟುವಾಗ ಯಾರಿಗೂ ಕೂಡ ಯಾವ ಧರ್ಮದಲ್ಲಿ ಹುಟ್ಟುತ್ತೀವೋ, ಗಂಡು ಅಥವಾ ಹೆಣ್ಣ ಅನ್ನೋದು ಕೂಡ ಯಾವತ್ತೂ ಗೊತ್ತಿರಲ್ಲ. ಜೊತೆಗೆ ಮುಂದಿನ ದಿನದಲ್ಲಿ ನಾನು ಬಿಜೆಪಿಗೆ ಬರ್ತೀನೋ, ನಾನು ಕಾಂಗ್ರೆಸ್ನಲ್ಲಿ ಉಳಿಯುತ್ತೇನೋ, ಅಥವಾ SDPI, BSP ಹೋಗ್ತೀನೋ ಅನ್ನೋ ಪ್ರಶ್ನೆಗೆ ಉತ್ತರ ಇನ್ನೂ 3 ವರ್ಷ ಕಾಯೋಣ. ಅಂದ್ರೆ 3 ವರ್ಷದ ನಂತರ ಏನಾದ್ರೂ nayana motamma ಕಾಂಗ್ರೆಸ್ನ ಬಿಡ್ತಾರಾ, ಆ ರೀತಿಯಾದಂತಹ ಯೋಚನೆ ಏನಾದ್ರೂ ಮಾಡಿದಾರ ಅನ್ನುವ ಪ್ರಶ್ನೆಗಳು ಈ ಹೇಳಿಕೆಯನ್ನು ನೋಡಿದ್ರೆ ಗೊತ್ತಾಗ್ತಾ ಇದೆ. ಒಟ್ಟಾರೆ ಬಿಜೆಪಿಯ ಅಂದ್ರೆ ಹಿಂದೂ ಮಹಾಸಭಾ ಗಣಪತಿಯ ಕಾರ್ಯಕ್ರಮದಲ್ಲಿ pramod muthalik ರವರ ಜೊತೆ ವೇದಿಕೆಯನ್ನು ಹಂಚಿಕೊಂಡಂತಹ ಸಂದರ್ಭದಲ್ಲಿ ಈ ಹೇಳಿಕೆಯನ್ನ ಈಗಾಗಲೇ nayana motamma mudigere ಶಾಸಕಿ ಹೇಳಿರುವಂತದ್ದು. ಜೊತೆಗೆ ಇದರ ಜೊತೆಗೆ ಇನ್ನೊಂದು ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಅಂದ್ರೆ ಕೆಲ ವರ್ಷಗಳ ಹಿಂದೆ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಒಂದಿಷ್ಟು ಗೊಂದಲಗಳು, ಘರ್ಷಣೆ ಆದಂತಹ ಸಂದರ್ಭದಲ್ಲಿ pramod muthalik ರವರನ್ನ ಏನು mudigere ಗೆ ಬರ್ಲಿಕ್ಕೆ ಅವರ ತಾಯಿ ಬಿಟ್ಟಿರ್ಲಿಲ್ಲ ಅಂತಂದ್ರೆ ಮೋಟಮ್ಮ ಏನಿದ್ದಾರೆ ಅವರು ಬಿಟ್ಟಿರ್ಲಿಲ್ಲ. ಆದ್ರೆ ನಾನು ಶಾಸಕಿಯಾಗಿ ಅವರನ್ನ ಸ್ವಾಗತ ಮಾಡಿದ್ದೇನೆ ಅನ್ನುವ ಮುಖಾಂತರ ನನಗೆ ಅನಿಸ್ತಿದೆ ನನ್ನ ಭವಿಷ್ಯ ತುಂಬಾ ಚೆನ್ನಾಗಿದೆ ಅಂತ ಎಂದಿದ್ದಾರೆ. ಈ ವಿಚಾರದಲ್ಲಿ ಈ ಎಲ್ಲಾ ಹೇಳಿಕೆಯನ್ನು ಕೂಡ ನೋಡ್ತಿದ್ದಂತಹ ಸಂದರ್ಭದಲ್ಲಿ ಎಲ್ಲೋ ಒಂದ್ ಕಡೆ ಬಿಜೆಪಿಗೆ ಏನಾದ್ರೂ ಇವರ ಮನಸ್ಸು ಎಳಿತಾ ಇದೆಯಾ, ಬಿಜೆಪಿ ಕಡೆ ವಾಲ್ತಾ ಇದೆಯಾ ಅನ್ನುವ ಚರ್ಚೆಗಳು ಈಗಾಗ್ಲೇ ಸಾಕಷ್ಟು ಆರಂಭವಾಗಿರ್ತಕ್ಕಂಥದ್ದು. ಆ ಹೇಳಿಕೆಗೆ ಪುಷ್ಟಿ ನೀಡುವಂತೆ ಈ ರೀತಿಯಾದಂತಹ ಚರ್ಚೆಗಳು ಹೆಚ್ಚಾಗ್ತಾ ಇರುವಂತದ್ದು ನೀತಿ.
ಓಕೆ, thank you Prakash ತಮ್ಮೆಲ್ಲ ಡೀಟೇಲ್ಸ್ಗಾಗಿ.